ಭೂವಸತಿ ಹೋರಾಟಗಾರರ ಹೋರಾಟ ನಡೆಸದಂತೆ ಜಿಲ್ಲಾಧಿಕಾರಿ ಆದೇಶ ಖಂಡಿಸಿ ಪತ್ರಿಕಾಗೋಷ್ಠಿ. ಭೂಮಿ ಮತ್ತು ವಸತಿ ಹಕ್ಕು ವಂಚಿತರ ಹೋರಾಟ ಸಮಿತಿ ವತಿಯಿಂದ ಪತ್ರಿಕಾಗೋಷ್ಠಿ. ಜಿಲ್ಲಾಧಿಕಾರಿ ಶುಭ ಕಲ್ಯಾಣ್ ಆದೇಶಕ್ಕೆ ಹೋರಾಟಗಾರರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹದಿನೇಳು ದಿನಗಳಿಂದ ಹೋರಾಟ ನಡೆಸುತ್ತಿದ್ದವರ ಮೇಲೆ ದಬ್ಬಾಳಿಕೆ, ಜಿಲ್ಲಾಡಳಿತದಿಂದ ಪೊಲೀಸರನ್ನ ಬಿಟ್ಟು ಹೋರಾಟಗಾರರ ಬಂಧನ, ಹಲವು ಅನುಮತಿ ಪಡೆಯುವಂತೆ ಆದೇಶ ಮಾಡಿ ಹೋರಾಟಗಾರರನ್ನ ಬಂಧಿಸಲಾಗಿದೆ. ಜಿಲ್ಲಾಧಿಕಾರಿ ಶುಭ ಕಲ್ಯಾಣ ದಬ್ಬಾಳಿಕೆಯನ್ನ ಹೋರಾಟಗಾರರು ಖಂಡಿಸಿದ್ದು, ಸಚಿವರು, ಜಿಲ್ಲಾಧಿಕಾರಿಗಳು ಈವರೆಗೆ ಹಲವು ಸಮಸ್ಯೆಗಳಿಗೆ ಸ್ಪಂದಿಸಿಲ್ಲ. ಹೋರಾಟ ಮಾಡ್ತಾ ಇದ್ದವರನ್ನ ಬಂಧಿಸಿ ಹೋರಾಟ ಮಾಡುವಂತಿಲ್ಲ ಎನ್ನುತ್ತಿದ್ದಾರೆ. ಪ್ರಜಾಪ್ರಭುತ್ವದಲ್ಲಿ ಹೋರಾಟ ಮಾಡುವುದು ನಮ್ಮ ಹಕ್ಕು. ಜಿಲ್ಲಾಧಿಕಾರಿಯವರು ನೇರ ನೇರ ಮಾತುಕತೆ ನಡೆಸಿ ಇತ್ಯರ್ಥ ಮಾಡುವಂತೆ ಒತ್ತಾಯಿಸುತ್ತೇವೆ. ನಾವು ಯಾವುದೇ ತೊಂದರೆ ಕೊಡುವುದಿಲ್ಲ, ನಮಗೆ ಹೋರಾಟ ಮಾಡಲು ಬಿಡಿ ಎಂದ ಹೋರಾಟಗಾರರು. ಇನ್ನು ಈ ಪತ್ರಿಕಾಗೋಷ್ಠಿಯಲ್ಲಿ ತಿಪಟೂರು ಕೃಷ್ಣ, ನಾಗರಾಜು ಸಿರೆಮನಿ, ರಮೇಶ್ ಸಂಕ್ರಾಂತಿ, ಕುಮಾರ್ ಸಮತಳ, ಶ್ರೀರಂಗಾಚಾರ್ಯ ಭಾಗಿಯಾಗಿದ್ದರು. ನ್ಯೂಸ್ ಬ್ಯೂರೋ, Rajamudre news. ಧ್ವನಿ ನಿಮ್ಮದು, ಜಾಲ ನಮ್ಮದು.
ಜಿಲ್ಲಾಧಿಕಾರಿಗಳ ಈ ಆದೇಶ ಸಂಪೂರ್ಣವಾಗಿ ಸಂವಿಧಾನ ಬಾಹಿರ, ಇದು ಪ್ರಜಾಪ್ರಭುತ್ವಕ್ಕೆ ಇದು ವ್ಯತಿರಿಕ್ತವಾಗಿರುವಂಥದ್ದು. ಇಲ್ಲಿ ಪರ್ಮಿಷನ್ ಹೋರಾಟ ಮಾಡ್ತೀವಿ ಅಂತ ಯಾರು ಪರ್ಮಿಷನ್ ಯಾಕೆ ಕೇಳಬೇಕು? ನಮಗೆ ಸಮಸ್ಯೆ ಇದೆ ಅಂದರೆ ಹೋರಾಟ ಮಾಡ್ತೀವಿ, ಅದಕ್ಕೆ ಅವಕಾಶ ಇಲ್ಲ ಅಂತಂದರೆ ಅದು ಸಂವಿಧಾನ ಬಾಹಿರ, ಕಾನೂನು ಬಾಹಿರ ಮತ್ತು ಎಲ್ಲ ರೀತಿಯ ಒಂದು ಪ್ರಜಾಪ್ರಭುತ್ವ ತತ್ವಗಳಿಗೆ ವಿರೋಧವಾಗಿರೋದು. ಅದನ್ನು ಅವರು ಯಾವುದೇ ಕಾರಣಕ್ಕೆ ಮುಂದುವರೆಸದಲ್ಲೇ ಅದನ್ನು ಅವರು ಹಿಂಪಡಿಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದೀವಿ.
ಪರ್ಮಿಷನ್ ತಗೊಂಡು ಪ್ರತಿಭಟನೆ ಮಾಡಿ ಅನ್ನುವಂಥದ್ದು
ಪರ್ಮಿಷನನ್ನು ಪ್ರಶ್ನೆ ಬರಬಾರ್ದು ಸರ್. ನೀವು ನಾವು ಪೊಲೀಸ್ ಇಲಾಖೆಗೆ ಮತ್ತು ಡಿ ಸಿಗೆ ಇಂಟಿಮೇಷನ್ ಕೊಡ್ಬೋದು, ಒಂಥರ ಮಾಹಿತಿ ಕೊಡ್ಬೋದು, ಕೊಡ್ತೀವಿ. ಅದನ್ನು ಮಾಹಿತಿ ಕೊಡೋದು ಯಾವುದನ್ನು ಇದ್ದಕ್ಕಿದ್ದಾಗೆ ನಾವು ಏನೂ ಮಾಡೋಕ್ಕೋಗಲ್ಲ. ಮಾಹಿತಿ ಕೊಟ್ಟಿರ್ತೀವಿ, ಟೈಮ್ ಕೊಟ್ಟಿರ್ತೀವಿ, ಟೈಮ್ ತೊಗೊಂಡಿರ್ತೀವಿ, ಅದ್ರ ಪ್ರಕಾರ ಮಾಡ್ತೀವಿ. ಇವ್ರು ಪರ್ಮಿಷನ್ ತೊಗೋಬೇಕು ಅಂತಂದರೆ ಪರ್ಮಿಷನ್ ಕೊಡಲ್ಲ ಅಂತಾರೆ ಅವರು. ಪೊಲೀಸ್ ಇಲಾಖೆ ನೋಡಿ ಎಷ್ಟು ತೊಂದರೆ ಕೊಡ್ತಾರೆ. ಹಾಗಾದ್ರಿಂದ ಪರ್ಮಿಷನ್ ಪ್ರಶ್ನೆ ಇಲ್ಲ, ಆ ಆದೇಶನ ಅವ್ರು ವಾಪಸ್ ತಗೊಳ್ಳೇಬೇಕು. ಬೇರೆ ಊರುಗಳಲ್ಲಿ ಒಂದೆರಡು ಕಡೆ ರಾಯಚೂರು, ಚಿಕ್ಕಮಗಳೂರು ಇಂಥ ಕಡೆ ಇಕ್ಕಟ್ಟಾಗಿರೋದ್ರಿಂದ ಇಂತಿಷ್ಟು ದೂರದಿಂದ ಮುಂದೆ ಮಾಡಬೇಕು ಅಂತ ಒಂದು ಎರಡು ಎರಡು ಕಡೆಯಲ್ಲಿ ನಾನು ನೋಡಿದ್ದೀನಿ. ನೂರು ಮೀಟ್ರು ಅಥವಾ ಐವತ್ತು ಮೀಟ್ರಿಂದ ಆಚೆ, ಯಾಕಂದರೆ ಅಲ್ಲಿ ಕಚೇರಿಯಿಂದ ಕಚೇರಿ ಆವರಣದಿಂದ ಇಷ್ಟು ದೂರ.
ಕಚೇರಿಯಿಂದ ಸ್ವಲ್ಪ
ಅದು ಬಿಟ್ಟರೆ ಸಾರ್ವಜನಿಕರಿಗೆ ಮತ್ತು ಕಚೇರಿ ಅಲ್ಲಿ, ಯಾಕಂದ್ರೆ ಇಕ್ಕಟ್ಟು ಇಕ್ಕಟ್ಟಾಗಿದೆ ಅದು, ಅಲ್ಲಿ ಜಾಗ, ಅದಕ್ಕೆ ಸ್ಥಳಾವಕಾಶದ ಸಮಸ್ಯೆಯಿಂದ ಮಾಡಿದ್ದಾರೆ.
ಬೇರೆ ಸಾರ್ವಜನಿಕ ತೊಂದರೆ ಆಗಬಾರ್ದು. ಸಿಬ್ಬಂದಿ ಹಾಂ ಹಾಂ ಸ್ಥಳ ಸ್ಥಳಾವಕಾಶ.
ಅದು ಬಿಟ್ಟರೆ ನೀವು ಪರ್ಮಿಷನ್ ತಗೋಬೇಕು, ಇಲ್ಲಿ ಮಾಡಬಾರ್ದು, ಮತ್ತೊಂದು ಮಗದೊಂದು, ಇದು ಯಾವುದು ಎಲ್ಲೂ ಇಲ್ಲ. ಇದು ತುಮಕೂರಿನ ಈ ಉದ್ದಟ ಜಿಲ್ಲಾಧಿಕಾರಿದ ಒಂದು ಸರ್ವಾಧಿಕಾರಿ ಆದೇಶ, ಅದನ್ನು ಅವರು ವಾಪಸ್ ತಗೊಳ್ಳೇಬೇಕು.
ಅಲ್ಲ, ಕಾನೂನಲ್ಲಿ ಏನಾದರೂ ಇದಕ್ಕೆ ಅವಕಾಶ ಇದೆಯಾ ಸರ್?
ಸರ್, ಬೇರೆ ಯಾವುದಾದ್ರೂ ಜಿಲ್ಲೆಯಲ್ಲಿ ಈ ರೀತಿಯ ಆದೇಶ ಹೋಗಿ ಬಂದಿದೆ?
ಕಾನೂನಲ್ಲಿ ಏನಾದರೂ?
ಇದೇ ನಮ್ಮ ನಾವು ನೋಡಿಲ್ಲ, ನಾವು ಎಲ್ಲ ಜಿಲ್ಲೆಗಳಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ, ಯಾವ ಜಿಲ್ಲೆಯಲ್ಲೂ ಈ ಥರದ ಆದೇಶ ನಮಗೆ ಬಂದಿಲ್ಲ. ಅದೇ ಹೇಳಿದ್ನಲ್ಲ, ರಾಯಚೂರು ಮತ್ತು ಚಿಕ್ಕಮಗಳೂರಿನಲ್ಲಿ ಸ್ಥಳಾವಕಾಶದ ಸಮಸ್ಯೆಯಿಂದಾಗಿ ಐವತ್ತು ಮೀಟ್ರ್ ಅಥವಾ ನೂರು ಮೀಟ್ರ್ ಅಷ್ಟು ಆವರಣದಿಂದ ಆಚೆಗೆ ಅಂತ ಒಂದು ಮಾಡಿಟ್ಟಿದ್ದಾರೆ, ಅಲ್ಲೇ ಮಾಡ್ಕೊತೀವಿ, ಅಲ್ಲಿಗೆ ಬರ್ತಾರೆ. ಜಿಲ್ಲಾಧಿಕಾರಿಯಾಗಿರಲಿ ಅಥವಾ ಅವರ ಆಗಲಿ ಅಲ್ಲೇ ಬಂದು ಕೂತ್ಕೊಂಡು ಮಾತಾಡಿ ಕೇಳಿ ಬಗೆಹರಿಸ್ಲಿಕ್ಕೆ ನೋಡ್ತಾರೆ. ಆದರೆ ಈ ಥರ ಮಾಡಲೇಬಾರ್ದು, ಪರ್ಮಿಷನ್ ತಗೊಳ್ಳಿ ಮತ್ತೊಂದು ಎಲ್ಲೂ ಇಲ್ಲ. ಇದು ಸಂಪೂರ್ಣವಾಗಿ ಸಂವಿಧಾನ ಬಾಹಿರ ಮತ್ತು ಪ್ರಜಾಪ್ರಭುತ್ವಕ್ಕೆ ವಿರುದ್ಧ. ಇವರು ಅದನ್ನು ವಾಪಸ್ ತಗೊಳ್ಳೇಬೇಕಂತ ಒತ್ತಾಯ ಮಾಡ್ತಾ ಇದ್ದೀವಿ. Thank you, thank you. ನಾನು ಸಿರಿಮನೆ ನಾಗರಾಜ್, ಭೂಮಿ ಮತ್ತು ವಸತಿ ಹಕ್ಕು ವಂಚಿತರ ಹೋರಾಟ ಸಮಿತಿಯ ಜ ಉಪಾಧ್ಯಕ್ಷ, ಅಧ್ಯಕ್ಷರು.